ಸೊ ಕೇಳಿಸ್ಕೊಂಡ್ರಿ ಅಲ್ವಾ, ನಾವೇನಕ್ಕೋಸ್ಕರ ವರಮಹಾಲಕ್ಷ್ಮಿಯ ವ್ರತನ ಮಾಡ್ತೀವಿ ಅಂತ. ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಬೆಳಗ್ಗೆ ಸುಮಾರು 7 ಗಂಟೆಯಿಂದ 7:30 ಸಮಯ ಇದೆ. ನಾವು ಇವಾಗ ಒಂದು ಸುತ್ತಿನ ಪೂಜೆ ಮಾಡಬೇಕು. ಸೊ ಅದಕ್ಕೆ ಸಿಂಪಲಾಗಿ ರೆಡಿಯಾಗಿದ್ದೀನಿ ನಾನು. ದೇವರಿಗೂ ಅಷ್ಟೇ ನೆನೆ ಸೀರೆ ಉಡ್ಸೋಣ, ದೇವರಿಗೆ ಅಲಂಕಾರ ಮಾಡಿಬಿಟ್ಟು ಏನೇನೆಲ್ಲ ಪ್ರಸಾದ ಎಲ್ಲ ಇಟ್ಬಿಟ್ಟು ನಾವಿವಾಗ ಪೂಜೆ ಮಾಡ್ಕೊಂಡು ಬರೋಣ, ಬನ್ನಿ ಹೋಗೋಣ.
ನಾವು ಹಿಂದಿನ ದಿನವೇ ದೇವ್ರ ಸೀರೆ ಎಲ್ಲ ಪಿನ್ ಮಾಡಿ ಇಟ್ಕೊಂಡಿದ್ವಿ. ಬೆಳಗ್ಗೆ ಎದ್ಬಿಟ್ಟು ಕಳಸ ಎಲ್ಲ ಇಟ್ಟು ಅದಕ್ಕೆ ನಾವು ಸೀರೆ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಜ್ಜಿನೂ ಸ್ವಲ್ಪ ಹೆಲ್ಪ್ ಮಾಡಿದ್ರು ನನಗೆ, because ಒಬ್ರಿಗೆ ಉಡ್ಸೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ಇಟ್ಕೊಳ್ಳೋದಕ್ಕೆ, ಆಮೇಲಿಂದ ಸರಿಗೆ ಬರ್ತಿದ್ಯಾ ಅಂತ ಹೇಳೋದಕ್ಕೆ ಅಜ್ಜಿ ಇರಬೇಕಿತ್ತು. ಆಮೇಲಿಂದ ದೇವರಿಗೆ ಎಲ್ಲ ಹೂಗಳನ್ನೆಲ್ಲ ಏನು ಪೋಣಿಸಿದ್ವಿ ನಿನ್ನೆ, ಅದನ್ನೆಲ್ಲ ಮುಟ್ಸಿದ್ವಿ. ಇದಂತೂ ಪಿಂಕ್ ಕಲರ್ ಹೂವಂತೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರಿಗೆ. ಇವಾಗ ಪ್ರಸಾದ ಇಟ್ಕೊಂಡು ಹೋಗೋಣ. ಇದು ಬಂದು ದೇವರಿಗೆ ಇಷ್ಟವಾದಂಥ ಗೋಧಿ ಪಾಯಸ. ನಾನು ಆಲ್ರೆಡಿ ಅಲ್ಲಿ ಪಾನಕ ಮತ್ತು ಪಂಚಾಮೃತ ಇಟ್ಟಿದ್ದೀನಿ. ನೆಕ್ಸ್ಟ್ ರವೆ ಉಂಡೆ ಮಾಡಿದ್ವಿ, ರವೆ ಉಂಡೆನೂ ಇಡ್ತಾ ಇದ್ದೀನಿ. ಆಮೇಲಿಂದ ಇದು ಬೆಲ್ಲದನ್ನ. ಅದಾದಮೇಲಿಂದ ಚಿರೋಟಿ, ಕರ್ಜಿಕಾಯಿ, ಚಕ್ಲಿ, ಕೋಡ್ಬಳೆ ಎಲ್ಲನೂ ಒಂದೇ ತಟ್ಟೆನಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಅದಾದಮೇಲಿಂದ ಪುಳಿಯೋಗರೆ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಎಲ್ಲ ಥರದ ಹಣ್ಣು, ಒಂದಷ್ಟು ಥರದ ಹಣ್ಣನ್ನು ಇಡ್ತಾ ಇದ್ದೀವಿ ದೇವರಿಗೆ. ಇದು ಕೋಸಂಬರಿ. ಆಮೇಲೆ ಹಣ್ಣು ತುಪ್ಪ ಇಡ್ತಾ ಇದ್ದೀವಿ. ಇದಕ್ಕೆ ನಾವು ಸಕ್ಕರೆ ಹಾಕಿಲ್ಲ, ಬೆಲ್ಲದ ಪುಡಿ ಹಾಕಿದ್ದೀವಿ. ಅದಾದಮೇಲಿಂದ ನಾವು ಬೆಳಿಗ್ಗೆ 7:30 ಒಳಗಡೆ ಏನು ಪೂಜೆ ಮಾಡಬೇಕಿತ್ತೋ ಅದನ್ನು ಮಾಡಿ ಮುಗಿಸಿದ್ವಿ. ಪೂಜೆ ಎಲ್ಲ ಆದಮೇಲೆ ನಮ್ಮಮ್ಮ ವರಮಹಾಲಕ್ಷ್ಮಿ ವ್ರತದ ಕಥೆನ ಓದ್ತಾರೆ.
ಋಷಿ ಪಾರ್ವತಿಯು ಸಂತೋಷಯುಕ್ತಳಾಗಿ, ಸ್ವಾಮಿ, ಆ ವ್ರತದ ನಿಯಮವೇನು? ಅದನ್ನು ಹೇಗೆ ಮಾಡಬೇಕು? ಆ ವ್ರತಕ್ಕೆ ಅಧಿದೇವತೆ ಯಾರು ಎಂದು ಪ್ರಶ್ನಿಸಿದಳು. ಆಗ ಪರಮೇಶ್ವರನು, ಆ ವ್ರತಕ್ಕೆ ಅಧಿದೇವತೆ ಮಹಾಲಕ್ಷ್ಮಿ. ಇದನ್ನು ಶ್ರಾವಣ ಮಾಸದಲ್ಲಿ ಪೌರ್ಣಿಮೆ ಸಮೀಪಸ್ಥವಾದ ಕೋರಿಕೆಗಳೆಲ್ಲ ಕೈಗೂಡಿ ಕಷ್ಟ ಕಾಯಕಗಳು ನಾಶವಾಗುವವು. ಇದು ಸತ್ಯ. ಈ ವಿಷಯದಲ್ಲಿ ಪ್ರಸಿದ್ಧವಾದ ಒಂದು ಕಥೆಯುಂಟು. ಅದನ್ನು ನಿಮಗೋಸ್ಕರವಾಗಿ ವಿಸ್ತರಿಸಿ ಹೇಳುವೆನು, ಕೇಳಿ. ಪೂರ್ವಕಾಲದಲ್ಲಿ ಮಹಾವೈಭವಯುಕ್ತವಾದ ವಿದರ್ಭ ದೇಶಕ್ಕೆ ರಾಜಧಾನಿಯಾದ ಕುಂಡಿನ ನಗರದಲ್ಲಿ ಸ್ವಪ್ನದಲ್ಲಿ ಬಂದು, ಎಲೈ ಪತಿವ್ರತೆಯಾದ ಚಾರುಮತಿಯೇ, ನಿನ್ನ ಗುಣಶೀಲಗಳಿಗೆ ಮೆಚ್ಚಿ ಪುಣ್ಯಾನುಸಾರವಾಗಿ ನಿನ್ನಲ್ಲಿ ಅನುಗ್ರಹ ಮಾಡುವ ಬಂದಿರುವ ಮಹಾಲಕ್ಷ್ಮಿಯೇ ನಾನು. ಈಗ ನಾನು ಹೇಳುವ ವಿಷಯವನ್ನು ಗ್ರಹಿಸಿಕೊಂಡು ನೀನು ಆಧರಿಸಿದರೆ ಅದರಿಂದ ನಿನಗೆ ಮಹಾ ಪ್ರಯೋಜನವುಂಟಾಗುವುದು. ನಿನ್ನ ದರಿದ್ರವು ನಾಶವಾಗಿ ನಿನಗೆ ಅಷ್ಟೈಶ್ವರ್ಯವು ಪ್ರಾಪ್ತಿಯಾಗುವುದು. ಆದ ಕಾರಣ ಶ್ರಾವಣ ಮಾಸದಲ್ಲಿ ಬರುವ ಎರಡನೇ ಶುಕ್ರವಾರ ದಿನ ಪ್ರದೋಷ ಸಮಯಕ್ಕೆ ಸರಿಯಾಗಿ ವಿಧಿವತ್ತವಾಗಿ ನನ್ನ ಪೂಜೆಯನ್ನು ಮಾಡಿದರೆ ನಾನು ಅವರಿಗೆ ಸಕಲ ಭೋಗ ಭಾಗ್ಯಗಳನ್ನು ಕೊಡುವೆನು. ಆದ ಕಾರಣ ನೀನು ಈ ವ್ರತವನ್ನು ಮಾಡಿ ಧನ್ಯಳಾಗು ಎಂದು ನಿದ್ದೆಯಲ್ಲಿ ಉಪದೇಶಿಸಿ ಮಹಾಲಕ್ಷ್ಮಿಯು ಕಣ್ಮರೆಯಾದಳು.
ಸೊ ಕೇಳಿಸ್ಕೊಂಡ್ರಿ ಅಲ್ವಾ, ನಾವೇನಕ್ಕೋಸ್ಕರ ವರಮಹಾಲಕ್ಷ್ಮಿಯ ವ್ರತನ ಮಾಡ್ತೀವಿ ಅಂತ. ಈ ಪ್ರತಿಯೊಂದು ಹಬ್ಬನೂ ನಾವೇನು ಸೆಲೆಬ್ರೇಟ್ ಮಾಡ್ತೀವಿ, ಅದಕ್ಕೆ ನಮ್ಮ ಪೂರ್ವಜರ ಹತ್ರ ಎಲ್ಲದಕ್ಕೂ ಒಂದೊಂದು ಏನೋ ಅರ್ಥ ಇದೆ. ನಾವು ಅದನ್ನ ತಿಳ್ಕೊಬೇಕು ಅಷ್ಟೇನೇನೆ. ಪ್ರತಿ ಒಂದೊಂದು ಹಬ್ಬದಲ್ಲೂ ನಿಮ್ಮ ಪೇರೆಂಟ್ಸ್ ಹತ್ರನೋ ಗ್ರ್ಯಾಂಡ್ ಪೇರೆಂಟ್ಸ್ ಹತ್ರನೋ ಕೇಳಿ ತಿಳ್ಕೊಳಕ್ಕೆ ಟ್ರೈ ಮಾಡಿ, ಏನಕ್ಕೋಸ್ಕರ ನಾವು ಈ ಹಬ್ಬ ಮಾಡ್ತೀವಿ. ಎಷ್ಟಾಗುತ್ತೆ ಅಷ್ಟು ಬೇಸಿಕ್ ಆದ್ರೂ ತಿಳ್ಕೊಳ್ಳಿ.
ಪೂಜೆ ಆದಮೇಲಿಂದ ನಮ್ಮಪ್ಪ ಅಮ್ಮ ಲಕ್ಷ್ಮಿ ಮೂರ್ತಿಗೆ ಅರ್ಚನೆ ಮಾಡಿದ್ರು.
ಯುದ್ಧ ಮಧ್ಯಸ್ಥಿತಾಯೇ ನಮಃ.
ಆಮೇಲೆ ನಾವು ಹಸುಗೆ ಪೂಜೆ ಮಾಡೋಕ್ಕೆ ಅಂತ ಹೋದ್ವಿ. ಹಸುಗೆ ಪೂಜೆ ಮಾಡಿ ಅಕ್ಕಿ ಮತ್ತು ಬೆಲ್ಲನ ತಿನ್ಸಿದ್ವಿ. ಅಲ್ಲಿ ನೋಡಿ ಸೈಡಲ್ಲಿ ಮಿಂಚು ನನಗೆ ಕೊಡ್ದಲೆ ಅವ್ರಿಗೆ ಮಾತ್ರ ಏನೂ ಕೊಡ್ತಾ ಇದ್ದಾಳೆ ಇವಳು ಅಂತ ನೋಡ್ತಿದ್ದಾಳೆ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಯಾರದು ಚಿಕ್ಕವನು? ಹಾಯ್.
ಬೆಳಿಗ್ಗೆ ಬೆಳಿಗ್ಗೆ ನನಗೆ ರಂಗೋಲಿಗೆ ಕಲರ್ ಹಾಕೋದಕ್ಕೆ ಟೈಮ್ ಇರಲಿಲ್ಲ. ಅದಕ್ಕೆ ನಾನು ಎಲ್ಲ ಪೂಜೆ ಎಲ್ಲ ಆದಮೇಲಿಂದ ಈಗ ನಾನು ರಂಗೋಲಿಗೆ ಕಲರ್ ಹಾಕ್ತಾ ಇದ್ದೀನಿ. ಆಹಾ, ಮಿಂಚು ನೋಡಿ ಅಲ್ಲಿ.
ಕಲರ್ ಎಲ್ಲ ಹಾಕಿದ್ಮೇಲೆ ಇನ್ನೊಂದು ರೌಂಡ್ ರಂಗೋಲಿ ಹಾಕ್ಬೇಕಿಲ್ಲ ಅಂದ್ರೆ ಅದೊಂಥರ ಫಿನಿಶಿಂಗ್ ಬರಲ್ಲ. ಸೊ ಕಲರ್ ಹಾಕಿ ನಾನು ರೌಂಡ್ ರಂಗೋಲಿ ಹಾಕ್ತಾ ಇದ್ದೀನಿ.
ನಮ್ಮಮ್ಮ ದೇವರಿಗೆ ಎಡೆ ಎಲ್ಲ ಮಾಡಿದ್ರು. ಎಡೆನೆಲ್ಲ ಇಟ್ಟು ನಾವು ಇನ್ನೊಂದು ಸಲ ಪೂಜೆ ಮಾಡಿದ್ವಿ. ಹತ್ತತ್ರ 10:30 ಟೈಮಲ್ಲಿ ಇನ್ನೊಂದು ಸಲ ಪೂಜೆ ಮಾಡಿದ್ವಿ. ಪೂಜೆ ಮಾಡಿದ್ಮೇಲೆ ಹಿರಿಯರ ಹತ್ರ ಆಶೀರ್ವಾದ ತೊಗೊಂಡ್ವಿ. ಆ್ಯಕ್ಚುಲಿ ದಿನ ಆಶೀರ್ವಾದ ತೊಗೊಳ್ಬೇಕು ಪೇರೆಂಟ್ಸ್ ಹತ್ರ, ಬಟ್ ನಾವು ಅಟ್ಲೀಸ್ಟ್ ಹಬ್ಬ ಹುಣ್ಣಿಮೆಗಳಲ್ಲಾದರೂ ತೊಗೊಳ್ಳೋಣ, ಆ ಕಲ್ಚರ್ನ ಫಾಲೋ ಮಾಡೋಣ.
ಇವತ್ತಿನ ಹೇರ್ ಸ್ಟೈಲಿಶ್ ಬಂದ್ಬಿಟ್ಟು ನಮ್ಮ ಚಂದ್ರಮ್ಮ ಅವರು. ಚಂದ್ರಮ್ಮ ಅವರು ತುಂಬಾ ಸ್ಪೆಷಲೈಸ್ಡ್ ಇದ್ದಾರೆ ಜಡೆ ಹಾಕೋದ್ರಲ್ಲಿ. ಸೊ ಸಂಜೆ ಪೂಜೆಗೆ ನಾವೆಲ್ಲ ರೆಡಿ ಆಗಿದ್ದೀವಿ ಇವಾಗ. ಅಲ್ಲಿ ನೋಡಿ, ಇವರಿಬ್ರು ರೆಡಿ ಆಗಿದ್ದಾರೆ ನೋಡಿ, ಬರ್ತಾ ಇದ್ದಾರೆ ನೋಡಿ. ಮಾಮಿಂಜು ಅವರಿಬ್ರು ಪೂಜೆಗೆ ರೆಡಿಯಾಗಿ ಬರ್ತಾ ಇದ್ದಾರೆ ಇವಾಗ.
ನಮ್ಮ ಡಾರ್ಲಿಂಗ್ ಕೂಡ ಆಲ್ರೆಡಿ ರೆಡಿಯಾಗಿ ದೇವ್ರನ್ನ ನೋಡ್ತಾ ಇದ್ದಾಳೆ. ಅವಳಿಗೊಂದು ಸ್ವಲ್ಪ ಕುಂಕುಮ ಇಟ್ಟೆ. ಸಂಜೆ ಒಂದು ಸ್ವಲ್ಪ ಕತ್ಲಾಗಿರುತ್ತಲ್ವ, ಸೊ ಸಿಂಪಲ್ಲಾಗಿ ಲೈಟ್ ಡೆಕೋರೇಷನ್ ಮಾಡಿಬಿಟ್ಟು ನಾವು ಈವ್ನಿಂಗ್ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಸಂಜೆ ಮೇಲೆ ಅಮ್ಮನ ಫ್ರೆಂಡ್ಸು ಇಲ್ಲೇ ಮನೆ ಹತ್ರ ಇರೋರೆಲ್ಲ ಕುಂಕುಮಕ್ಕೆ ಬಂದರು. ನಮ್ಮಮ್ಮ ಅವ್ರಿಗೆಲ್ಲ ಕುಂಕುಮ ಕೊಡ್ತಾ ಇದ್ದಾರೆ.
Thank you Manu. ಅಲ್ಲಿ ನೋಡು, ಕ್ಯಾಮ್ರಾ ನೋಡು. ಹಾಯ್ ಮಾಡಿ ಎಲ್ಲರಿಗೂ. ಹಾಯ್ ಹಾಯ್ ಮಾಡು. ಚಿನ್ನಿ.
ನಾನು ಕುಂಕುಮನ ಕೊಟ್ಟೆ ಕೆಲವ್ರಿಗೆ. ಆಮೇಲಿಂದ ನಾನು ಈಸ್ಕೊಂಡೆ, ನಮ್ಮಮ್ಮ ನನಗೆ ಕೊಟ್ಟರು.
ಯಾವ ಪಪ್ಪಿನ ಮಾತಾಡ್ಸ್ಬೇಕು ನೀನು?
ಕಪ್ಪು ಪಪ್ಪಿ, ಬ್ಲ್ಯಾಕ್ ಪಪ್ಪಿ.
ಮಿಂಚು.
ಮಿಂಚು.
ಓ, ನಿಂಗೆ ಹಾಕ್ಕೊಂಡಿದ್ಯಾ ಭೂಮಿ?
ಅದು ಮಮ್ಮಿ ಇಲ್ಲೇ ನಿಂತಿದ್ದೆ, ಇನ್ನೇನು ಕೊಡಿರಲ್ಲ.
ಕೊನೆಗೆಲ್ಲ ಆದಮೇಲೆ ದೇವರಿಗೆ ನಾವು ಆರತಿ ಮಾಡಿ ದೃಷ್ಟಿ ತೆಗ್ದು ಹಬ್ಬನ ಮುಗಿಸಿದ್ವಿ. ನೀವೆಲ್ಲ ನಿಮ್ಮ ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಯಾವ ಥರ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಇವತ್ತಿನ ವಿಡಿಯೋ ನಾನು ಹೀಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ? ಹೋಪ್ಸ್ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ. ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರೂ take care and bye bye.